ಅಂದಾಜು 3 ಲಕ್ಷ ರೂ. ವೆಚ್ಚದಲ್ಲಿ ಪೌರ ಕಾರ್ಮಿಕರಿಗೆ ದಿನನಿತ್ಯ ಬಳಕೆ ಮಾಡುವ ಪರಿಕರಗಳನ್ನು ಚನ್ನರಾಯಪಟ್ಟಣದ ಪುರಸಭಾಧ್ಯಕ್ಷ ಕೋಟೆ ಮೋಹನ್ ವಿತರಿಸಿದರು. ಈ ವೇಳೆ ಪುರಸಭಾ ಉಪಾಧ್ಯಕ್ಷೆ ಕವಿತಾರಾಜು, ಸ್ಥಾಯಿ ಸಮಿತಿ ಅಧ್ಯಕ್ಷ ಗಣೇಶ್, ಪುರಸಭೆಯ ಮುಖ್ಯಾಧಿಕಾರಿ ಯತೀಶ್, ಪರಿಸರ ಅಭಿಯಂತರೆ ಕಾವ್ಯ, ಆರೋಗ್ಯ ನಿರೀಕ್ಷಕ ಮಂಜು ಹಾಗೂ ಪೌರ ಕಾರ್ಮಿಕರು ಉಪಸ್ಥಿತರಿದ್ದರು. ಪರಿಕರಗಳನ್ನು ವಿತರಣೆ ಮಾಡಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಪುರಸಭಾ ಅಧ್ಯಕ್ಷ ಕೋಟೆ ಮೋಹನ್ ಮಾತನಾಡಿದ್ದಾರೆ.
ಕಾರ್ಮಿಕರಿಗೆ ರೈನ್ ಕೋಟ್ ಮತ್ತು ಸೇಫ್ಟಿ ರಿಫ್ಲೆಕ್ಟಿವ್ ಆಗುವಂಥ T shirt, hat, hand gloves ಮತ್ತು ಗುದ್ಲಿ, ಶೂ ಮತ್ತು ಸೋಪ್ಸ್, ಹ್ಯಾಂಡ್ ವಾಶ್ಗೆ ಉಪಯೋಗಿಸುವಂಥದ್ದು. ಇದು ಪೊರಕೆ ಮತ್ತು ದಿನನಿತ್ಯ ಕೆಲಸಕ್ಕೆ ಏನು ಬೇಕಾಗುತ್ತೆ ಈ ನಗರ ಸ್ವಚ್ಛತೆಗೆ ಅದನ್ನು ಸಾಮಗ್ರಿನ ಇವತ್ತು ಪುರಸಭೆ ವತಿಯಿಂದ ಅಂದಾಜಿಗೆ 3 ಲಕ್ಷದ ಟೆಂಡರ್ ಮಾಡಿ ಇದನ್ನು ಇವತ್ತು ನಮ್ಮ ಕಾರ್ಮಿಕರಿಗೆ ಹಸ್ತಾಂತರ ಮಾಡ್ತಾ ಇದ್ದೀವಿ. ಇದು ಅವ್ರಿಗೂ ಉಪಯೋಗ ಆಗುವಂಥದ್ದು. ಮಳೆಗಾಲದಲ್ಲಿ ರೈನ್ ಕೋಟ್ ಇರಲಿ, ಹ್ಯಾಂಡ್ ಗ್ಲೌಸು ಎಲ್ಲ ಕಾರ್ಮಿಕರಲ್ಲಿ ನಾವು ವಿನಂತಿ ಮಾಡೋದೇನು ಅಂದರೆ, ದಯವಿಟ್ಟು ಇದನ್ನೆಲ್ಲ ಉಪಯೋಗಿಸ್ತಾನೆ ಕೆಲಸ ಮಾಡಿ, ಉಪಯೋಗಿಸ್ಬೇಕು, ಉಪಯೋಗ ಪಡ್ಕೊಬೇಕು. ಇದನ್ನು ಇಲ್ದಲೆ ಬರೀ ಕೈಯಲ್ಲಿ ಬರೀ ಕಾಲಲ್ಲಿ ಕೆಲಸ ಮಾಡುವಂಥದ್ದು ಕಾನೂನು ವಿರುದ್ಧವಾಗಿರುತ್ತೆ. ದಯವಿಟ್ಟು ತಾವೆಲ್ಲರೂ ಇದನ್ನು ಉಪಯೋಗಕ್ಕೆ ತಗೊಂಡು ಶೂ ಆಗಲಿ ಹ್ಯಾಂಡ್ ಗ್ಲೌಸ್ನಾಗಿ ಬಳಸಿ ಕೆಲಸ ಮಾಡಬೇಕು ಅಂತ ಈ ಮುಖಾಂತರ ನಮ್ಮಲ್ಲಿ ಕೇಳ್ಕೊಂತೇನೆ. ಅದೊಂದು ನಿಮಿಷ ಈಗ ಮಂಜು ನೀವು ಕಂಟಿನ್ಯೂ ಮಾಡ್ಕೊಳ್ಳಿ. ಏನು ಅಟೆಂಡೆನ್ಸ್ ಟೈಮ್ ತಗೊಂಡು
ಪುರಸಭೆ ವತಿಯಿಂದ ಕಾಯಂ ಪೌರ ಕಾರ್ಮಿಕರಿಗೆ ಮತ್ತು ಏನು ಹೊರಗುತ್ತಿಗೆ ಅಡಿಯಲ್ಲಿ ಸ್ವಚ್ಛತಾ ಸಿಬ್ಬಂದಿ ಏನಿದ್ದಾರೆ ಅವರೆಲ್ಲರಿಗೂ ಸೇರಿ ಒಟ್ಟು ಕಾಯಂ ಪೌರ ಕಾರ್ಮಿಕರು 70 ಜನ, ಹೊರಗುತ್ತಿಗೆಯಲ್ಲಿರೋರು 43 ಜನ, ಎಲ್ಲರಿಗೂ ಸೇರಿ ಇವತ್ತು ನಾವು ಏನು ಸಾಧನ ಸಲಕರಣೆ ಸುರಕ್ಷತಾ ಇವೇನು ಸಾಮಾನುಗಳಿದೆ ಪ್ರತಿಯೊಂದನ್ನು ಅವ್ರಿಗೆ ಕೊಡ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ನಿಮ್ಗೆ ಏನು ಕೊಟ್ಟಿರ್ತೀವಿ ಅದನ್ನು ದಿನನಿತ್ಯ ಉಪಯೋಗಿಸ್ಕೊಂಡು ಯಾವುದೇ ಕಾರಣಕ್ಕೂ ನೀವು ಶೂಗಳು, ಗ್ಲೌಸು ಮತ್ತು ಇನ್ನೇನು ಸೋಪ್ ಎಲ್ಲ ಕೊಟ್ಟಿರ್ತೀವಿ ಎಲ್ಲನೂ ದಿನನಿತ್ಯ ಉಪಯೋಗಿಸ್ಕೊಂಡು ಸ್ವಚ್ಛತೆ ಕೆಲಸ ನಿರ್ವಹಿಸಬೇಕು. ಮತ್ತು ಪ್ರತಿದಿನ ನೀವು ಹೇಳಿಸ್ಕೋಬಾರ್ದು. ನಾವು ಒಂದು ಸಲ ಕೊಟ್ಟಾದ್ಮೇಲೆ ನೀವು ಪ್ರತಿ ದಿವಸ ಹಾಕೊಂಡು ಬರಬೇಕು. ನಾವು ನೀವು ಯೂನಿಫಾರ್ಮ್ ಹಾಕಿಲ್ಲ, ಶೂ ಹಾಕಿಲ್ಲ ಇವೆಲ್ಲ ಹೇಳ್ತಾ ಇರ್ತೀವಿ, ಏನು ಕೊಟ್ಟಿಲ್ಲ ಅಂತೇಳಿ ಇವತ್ತೆಲ್ಲನೂ ಕೊಡ್ತಾ ಇದ್ದೀವಿ. ಇವತ್ತಿಂದ ನೀವು ಯಾರು ತಪ್ಪದೇ ಹಾಕೊಂಡು ಕೆಲಸ ಮಾಡ್ಬೇಕು ಅಂತೇಳಿ ಈ ಮೂಲಕ.